ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲ ಹಲಸಿನಕಾಯಿನೂ chips ಮಾಡಲಿಕ್ಕೆ ಬರಲ್ಲ. ಕೆಲವೊಂದೊಂದು ಹಲಸಿನಕಾಯಿ chips ಮಾಡಲಿಕ್ಕೆ ಬರುತ್ತೆ, ಕೆಲವು ಬರಲ್ಲ. ಆಗ ನಾವು ಏನು ಮಾಡಬೇಕು? ಮಾಡಿದಂಥ chips 8 ಅಥವಾ 15 ದಿನಕ್ಕೆ ಹಾಳಾಗತ್ತೆ, ಒಂದು ರೀತಿ ಅಷ್ಟೊಂದು ಟೇಸ್ಟ್ ಇರಲ್ಲ. ಆಗ ನಾವು ಏನು ಮಾಡಬೇಕು ಅಂದರೆ, ಜನವರಿ ಫೆಬ್ರವರಿಗೂ ಫ್ರೆಶ್ಶಾಗಿ ಇಟ್ಕೊಂಡು ಯಾವ ರೀತಿ ತಿನ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಹಲಸಿನಕಾಯನ್ನು ಈ ರೀತಿಯಾಗಿ ಬೀಜವನ್ನೆಲ್ಲ ತೆಗೆದು ತೊಗೊಂಡಿದ್ದೀನಿ. ಹಲಸಿನಕಾಯಿ ಸ್ವಲ್ಪನೂ ಸ್ವೀಟ್ ಆಗಿರಬಾರ್ದು, ಯಾಕೆಂದರೆ ಅದು ಮೆದು ಆಗುತ್ತೆ. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಲಸಿನಕಾಯಿನಷ್ಟನ್ನು. ಇದನ್ನು ಕರಿಲಿಕ್ಕೆ ನಾನು ಗ್ಯಾಸ್ ಆನ್ ಮಾಡಿ ಒಂದು ಬಾಣಲಿಯಲ್ಲಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇದು ಗೋಲ್ಡ್ ವಿನ್ನರನ್ನು ಹಾಕ್ತೀನಿ, ಏಕೆಂದರೆ ಗೋಲ್ಡ್ ವಿನ್ನರ್ ಈ ರೀತಿ ಇಡಲಿಕ್ಕೆ ಗೋಲ್ಡ್ ವಿನ್ನರ್ ಹಾಳಾಗಲ್ಲ. ಅದಕ್ಕಾಗಿ ನಾನು ಗೋಲ್ಡ್ ವಿನ್ನರನ್ನು ತಗೋತೇನೆ. 8 ದಿನಕ್ಕೆಲ್ಲ ನಾವು ಇಡ್ತೀವಿ ಅಂದರೆ ಅದಕ್ಕೆ ಕೊಬ್ಬರಿ ಎಣ್ಣೆನೇ ಬೆಸ್ಟು. ಕೊಬ್ಬರಿ ಎಣ್ಣೆ ಹಾಕ್ಬೋದು. ನಾವು ಇಡ್ತೀವಿ ಅಂದರೆ ಕೊಬ್ಬರಿ ಎಣ್ಣೆ ಬರಲ್ಲ, ಕೊಬ್ಬರಿ ಎಣ್ಣೆ ಸ್ಮೆಲ್ ಬರುತ್ತೆ. ಇಂತಹ ಎಣ್ಣೆಗಳು ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ. ಹಲಸಿನಕಾಯಿ chips ಮಾಡಬೇಕಾದ್ರೆ ಸ್ವಲ್ಪ ದೊಡ್ಡದಾದ ಬಾಣಲಿಯನ್ನೇ ಇಟ್ಕೋಬೇಕು, ಇಲ್ಲಾಂದರೆ ಅದು ನೊರೆ ನೊರೆ ಬಂದು ಎಣ್ಣೆ ಹೊರಗಡೆ ಬರುತ್ತೆ. ತಿರುವು ಹಾಕ್ತಾನೆ ಇರಬೇಕು. ಈ ರೀತಿ ಸೌಟಿಂದ ತಿರುವು ಹಾಕ್ತಾನೆ ಇರಬೇಕು, ಇಲ್ಲಾಂದರೆ ಕೆಲವೊಂದೊಂದು ಬೇಯತ್ತೆ, ಕೆಲವೊಂದೊಂದು ಬೇಯಲ್ಲ. ಇಷ್ಟಾದ ನಂತರ ತೆಗಿಬೇಕು. ಇಷ್ಟು ಬೆಂದಾಗಲೂ ಒಮ್ಮೆ ಗರಿ ಆಗಿಲ್ಲ, ಮೆದು ಆಗಿದೆ ಅಂದರೆ ಇದನ್ನು ನಾವು ತೆಗೆದಿಡಬೇಕಾಗತ್ತೆ. ಕೆಲವೊಂದು ಹಲಸಿನಕಾಯಿ ಇಷ್ಟು ಬೆಂದಾಗಲೂ ಮೆದು ಆಗಿರುತ್ತೆ. ಆಗ ನಾವು ಅದನ್ನು ತೆಗೆದಿಟ್ಟುಕೊಂಡು ಅದು ತಣ್ಣಗಾದ ನಂತರ ಪುನಃ ಕರಿಬೇಕು. ಅಂದರೆ ನಾವು ತುಂಬ ಮಾಡ್ತೀವಿ ಅಂದರೆ ನೆಕ್ಸ್ಟ್ ಡೇನೂ ಕರಿಬಹುದು ಅದನ್ನು. ಇಲ್ಲಿ ಮತ್ತೆ ಕರಿತಾ ಇದ್ದೀನಿ. ಅಂದರೆ ತುಂಬ ಹೊತ್ತು ತನಕ ಅದನ್ನು ಕರಿಯೋ ಅವಶ್ಯ ಇರಲ್ಲ. ಆಗ ಹದವಾಗಿ ನಾವು ನೋಡಬೇಕು, ಅಂದರೆ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅದು ಕತ್ತಿರಬಾರ್ದು. ಆ ರೀತಿಯಲ್ಲಿ ನಾವು ಕರಿಬೇಕು. ಇಷ್ಟು ಕಲರ್ ಬಂದರೆ ಸಾಕಾಗತ್ತೆ, ಚೆನ್ನಾಗಿ ಬೆಂದಿರುತ್ತೆ ಅದು. ಈಗ ಆಗಿದೆ, ನಾನು ತೆಗಿತಾ ಇದ್ದೀನಿ. ಇಷ್ಟು ಕರಿದಾದ ನಂತರ ಈ ಚಿಪ್ಸನ್ನು ನಾವು ಸ್ವಲ್ಪನೂ ಹಾಳಾಗದೋದ ರೀತಿಯಲ್ಲಿ ಇಡ್ಬೋದು. ಇಲ್ಲಿ ಚಿಪ್ಸಿಗೆ ನಾನು ಯಾವ ರೀತಿ ಖಾರದ ಪುಡಿ ಮಾಡ್ತೀನಿ ಅಂತ ಹೇಳ್ತೀನಿ. 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಓಮಿನ ಕಾಳು ಅಜವಾನ, ಸ್ವಲ್ಪ ಅರಿಶಿನ, 3 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1 ಸ್ಪೂನ್ ಉಪ್ಪು, ಇಂಗು, ಆಮ್ಚೂರ್ ಪೌಡರ್ ಎಲ್ಲವನ್ನು ಗ್ರೈಂಡ್ ಮಾಡ್ಕೊಬರ್ತೀನಿ. ಈಗ ಗ್ರೈಂಡ್ ಮಾಡಾಗಿದೆ.
ಮಾಡಿಟ್ಕೊಂಡಂಥ ಖಾರದ ಪುಡಿಯನ್ನು ಹಾಕ್ತೀನಿ ಇಲ್ಲಿ. ಅಂದರೆ ತಕ್ಷಣ ಯೂಸ್ ಮಾಡ್ತೀವಿ ಅಂದರೆ ಈ ರೀತಿ ಖಾರದ ಪುಡಿ ಹಾಕಬೇಕು. ಇಲ್ಲ ಅಂದರೆ ನಾವು ಹಾಗೇ ಒಂದು 6-8 ತಿಂಗಳ ಇಡ್ತೀವಿ ಅಂದರೆ ಅದಕ್ಕೆ 4 ಉಪ್ಪು ಮಾತ್ರ, ಸ್ವಲ್ಪ ಉಪ್ಪನ್ನು ಹಾಕಬೇಕು. ಅಂದರೆ ಇಷ್ಟಕ್ಕೆ ಸಣ್ಣ ಸ್ಪೂನಲ್ಲಿ ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕಿ ಇಡಬೇಕು. ಆಗ ಅದು ಹಾಳಾಗಲ್ಲ. ನಾವು ಸ್ಟೋರ್ ಮಾಡಿರ್ತೀವಿ ಅಂದರೆ ಇದಕ್ಕೆ ನಾ ಹೇಳಿದಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ಈ ರೀತಿ ಬಾಕ್ಸಲ್ಲಿ ಹಾಕಿಡಬೇಕು. ಯಾವುದೇ ಬಾಕ್ಸ್ ಅಥವಾ ಬಾಟ್ಲಿಯಲ್ಲಿ ಹಾಕಿಡ್ಬೋದು. ಈ ರೀತಿ ಮೇಲಿಂದ ಪ್ಲಾಸ್ಟಿಕ್ಕನ್ನು ಹಾಕಿ ಏರೋಗದೋದ ರೀತಿಯಲ್ಲಿ ಮುಚ್ಚಳವನ್ನು ಹಾಕಿಡಬೇಕು. ಹೀಗೆ ಮಾಡಿಟ್ಕೊಂಡಂಥ ಚಿಪ್ಸನ್ನು ಯಾವಾಗ ಬೇಕಾದರೂ ನಾವು ಕರಿಬೋದು. ಮತ್ತು ಹೀಗೆ ಕರಿದು ಮಸಾಲ ಪೌಡರನ್ನು ಹಾಕ್ಬೋದು. ಎಷ್ಟೊಂದು ಜನಕ್ಕೆ ಇದು ಗೊತ್ತಿರುತ್ತೆ, ಆದರೆ ಎಷ್ಟೊಂದು ಜನಕ್ಕೆ ಇದು ಗೊತ್ತಿರಲ್ಲ. ಆದ ಕಾರಣದಿಂದ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. Thank you for watching.